TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕನನ್ನು ಹಾಗೂ ಸಂಕೇಶ್ವರ ಹೋಬಳಿಯನ್ನು ಹಾಗೂ ಸಂಕೇಶ್ವರ ಹೋಬಳಿಯಲ್ಲಿರುವ ಹಳ್ಳಿಗಳನ್ನು ಬೆಳಗಾವಿ ಜಿಲ್ಲೆಯಲ್ಲಿಯೇ ಉಳಿಸಿಕೊಂಡು ಕೊಡುವ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ಕರ್ನಾಟಕ ನವನಿರ್ಮಾಣ ವೇದಿಕೆ ಸಂಕೇಶ್ವರ ಘಟಕ ಹಾಗೂ ವಿವಿಧ ಸಂಘಟನೆ ವತಿಯಿಂದ ಮತ್ತು ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಇಂದು ಉಪ ತಹಶೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು.
ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಿಗೆ ಸಂಕೇಶ್ವರ ನಾಡ ಕಚೇರಿ ಮುಖಾಂತರ ಕರ್ನಾಟಕ Navnirman ವೇದಿಕೆ ವತಿಯಿಂದ ನಾವು ಮಾಡಿಕೊಳ್ತಕ್ಕಂಥ ವಿನಂತಿ ವಿನಂತಿ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಮತ್ತು ಅದರ ಉಪ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕೋಡಿ ಮತ್ತು ಗೋಕಾಕನ ಜಿಲ್ಲಾ ಕೇಂದ್ರಗಳನ್ನು ವಿಂಗಡಿಸಂತೇಳಿ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ.
ಹುಕ್ಕೇರಿ ತಾಲೂಕು ಉಪ ವಿಭಾಗಾಧಿಕಾರಿಯ ಕಾರ್ಯಾಲಯ ಬೆಳಗಾವಿಯಲ್ಲಿದ್ದು N H forty eight highway ಕೂಡ ಬೆಳಗಾವಿಗೆ ಹೋಗಿ ಬರಲು ಈ ಭಾಗದವರಿಗೆ ಅನುಕೂಲವಾಗಿರುತ್ತದೆ. ಹಳ್ಳಿಗಳು ಸ ಬೆಳಗಾವಿಗೆ ಅತಿ ಹೆಚ್ಚು ಸಂಪರ್ಕ ಹೊಂದಿವೆ ಎಂದು ಮನವಿಯಲ್ಲಿ ಅವರು ವಿವರಣೆಯನ್ನು ನೀಡಿರುತ್ತಾರೆ. ಭೌಗೋಳಿಕವಾಗಿ ಬೆಳಗಾವಿಗೆ ಅತಿ ಸಮೀಪ ಇರುವುದರಿಂದ ಹುಕ್ಕೇರಿ ತಾಲೂಕು ಮತ್ತು ಸಂಕೇಶ್ವರ ಹೋಬಳಿಯನ್ನು ಬೆಳಗಾವಿ ಜಿಲ್ಲೆಯಲ್ಲಿಯೇ ಉಳಿಸಿಕೊಳ್ಳಬೇಕು, ಹೊಸ ಜಿಲ್ಲೆಗೆ ಸೇರಿಸಬಾರದು ಎಂದು ಮನವಿಯನ್ನು ಅರ್ಪಿಸಿದರು.
ಕೇಳಿ ಬರಲಿ, ಚಿಕ್ಕೋಡಿ ಜಿಲ್ಲಾ ಮಾಡಲಿ, ಗೋಕಾಕ್ ಜಿಲ್ಲಾ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ, ಹೆಮ್ಮೆ ಪಡ್ತೇವೆ, ನಾವು ಬೆಂಬಲ ಕೊಡ್ತೇವೆ. ಅದ್ರ ಜೊತೆಗೆ ನಾವು ಕೇಳ್ಕೊಳ್ತಕ್ಕಂಥ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಈ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ವಿಭಜನೆ ಆಗಿ ಸಾಮಾಜಿಕ ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಿಗೆ ಈ ಸಂಕೇಶ್ವರ ನಾಡ ಕಚೇರಿ ಮುಖಾಂತರ ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ನಾವು ಮಾಡಿಕೊಳ್ತಕ್ಕಂಥ ವಿನಂತಿ ವಿನಂತಿ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಮತ್ತು ಅದರ ಉಪ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕೋಡಿ ಮತ್ತು ಗೋಕಾಕನ್ನ ಜಿಲ್ಲಾ ಕೇಂದ್ರಗಳನ್ನು ವಿಂಗಡಿಸಂತೇಳಿ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಕೇಳಿ ಬರಲಿ, ಚಿಕ್ಕೋಡಿ ಜಿಲ್ಲಾ ಮಾಡಲಿ, ಗೋಕಾಕ್ ಜಿಲ್ಲಾ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ, ಹೆಮ್ಮೆ ಪಡ್ತೇವೆ, ನಾವು ಬೆಂಬಲ ಕೊಡ್ತೇವೆ. ಅದ್ರ ಜೊತೆಗೆ ನಾವು ಕೇಳ್ಕೊಳ್ತಕ್ಕಂಥ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಈ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ವಿಭಜನೆ ಆಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ, ದೃಶ್ಯ ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಕೂಗು ಜೋರಾಗಿ ಕೇಳಿ ಬರ್ತಿರೋದ್ರಿಂದ ಸದರಿ ಯಾವುದೇ ಹೊಸ ಜಿಲ್ಲೆಗಳಾಗಿ ಘೋಷಣೆ ಆದರೂ ಸಹಿತ ಈ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹುಕ್ಕೇರಿ ತಾಲೂಕು ಆಗಿರ್ಬೋದು, ಸಂಕೇಶ್ವರ ಹೋಬಳಿ ಆಗಿರ್ಬೋದು ಹಾಗೂ ಅದರ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳು ಕೂಡ ಯಾವುದೇ ಕಾರಣಕ್ಕೂ ಸಹಿತ ಅದನ್ನ ಬೆಳಗಾವಿ ಜಿಲ್ಲೆಯಿಂದ ವಿಭಜಿಸದೆ ಅದನ್ನ ಅಖಂಡವಾಗಿ ಹುಕ್ಕೇರಿ ತಾಲೂಕನ್ನಾಗಿರ್ಬೋದು, ಸಂಕೇಶ್ವರ ಹೋಬಳಿ ಆಗಿರ್ಬೋದು ಅಥವಾ ಸುತ್ತಮುತ್ತಲಿನ ಗ್ರಾಮ ಪ್ರದೇಶಗಳನ್ನ ಎಲ್ಲವೂ ಕೂಡ ಬೆಳಗಾವಿ ಜೊತೆನೆ ಅದನ್ನ ಹೊಂದಾಣಿಕೆ ಇರಬೇಕು ಅಂತ ಯಾವುದೇ ಕಾರಣಕ್ಕೂ ವಿಭಜನೆ ಆಗ್ಬಾರ್ದು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಈ ಪತ್ರ ಮುಖಾಂತರ ನಾವು ಕೇಳ್ಕೊಳ್ತಾ, ಯಾಕಪ್ಪ ಅಂತಂದ್ರೆ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ಮತ್ತು ಸಂಕೇಶ್ವರ ಹೋಬಳಿ ಬರ್ತಕ್ಕಂಥ ಜಿಲ್ಲೆಯೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದು ಹಾಗೂ ಉಪ ವಿಭಾಗಾಧಿಕಾರಿಗಳ ಕಾರ್ಯ ಕಂದಾಯ ಕಂದಾಯ ಇಲಾಖೆ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಇರುವುದರಿಂದ ಯಾವುದೇ ಕಾರಣಕ್ಕೂ ಈ ಹುಕ್ಕೇರಿ ತಾಲೂಕು ಆಗಿರ್ಬೋದು, ಸಂಕೇಶ್ವರ ಹೋಬಳಿ ಆಗಿರ್ಬೋದು ಅಥವಾ ಅದರ ಸುತ್ತಮುತ್ತಲಿನ ಯಾವುದೇ ಗ್ರಾಮವನ್ನು ಕೂಡ ವಿಭಜನೆ ಆಗದೆ ಬೆಳಗಾವಿ ಜಿಲ್ಲೆಯ ಜೊತೆಯೇ ಇರಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾವು ನಾಡ ಕಚೇರಿ ಸಂಕೇಶ್ವರ ಹೋಬಳಿ ಮುಖಾಂತರ, ನಾಡ ಕಚೇರಿ ಮುಖಾಂತರ, ಮಾನ್ಯ ಉಪತಹಸೀಲ್ದಾರ್ ಮುಖಾಂತರ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಇಲಾಖೆ ಸಚಿವರಿಗೆ ಈ ಒಂದು ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ.
ಬೆಳಗಾವಿ ಅಧಿವೇಶನ ನಿನ್ನೆಯಿಂದ ಪ್ರಾರಂಭವಾಗಿದ್ದು, ಬೆಳಗಾವಿ ಜಿಲ್ಲೆಯನ್ನು ಎರಡು ಮೂರು ಭಾಗಗಳಾಗಿ ಜಿಲ್ಲೆಗಳಾಗಿ ವಿಂಗಡಿಸಲು ಮುಂದಾಗಿದ್ದು, ಸರ್ಕಾರ ಒಂದು ವೇಳೆ ನಿಗದಿತವಾಗಿ ಚಿಕ್ಕೋಡಿಯನ್ನಾಗಿ ಜಿಲ್ಲೆಯನ್ನಾಗಿಸಿದರೆ ಅಥವಾ ಗೋಕಾಕನ್ನು ಜಿಲ್ಲೆಯನ್ನಾಗಿಸಿದರೆ ನಮ್ಮ ಹುಕ್ಕೇರಿ ತಾಲೂಕು ಅಥವಾ ಸಂಕೇಶ್ವರ ಹೋಬಳಿಯನ್ನು ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆಗಳನ್ನು ಮಾಡಿದ್ದೇ ಆದ ಪಕ್ಷದಲ್ಲಿ ಅವುಗಳನ್ನು ಅದಕ್ಕೆ ಬದಲಾವಣೆ ಮಾಡದೆ ನಮ್ಮ ಬೆಳಗಾವಿ ಜಿಲ್ಲೆಗೆ ನಮ್ಮ ಹುಕ್ಕೇರಿ ಮತ್ತು ಸಂಕೇಶ್ವರ ಹೋಬಳಿಗಳನ್ನ ಅಲ್ಲೇ ಇರುವಂತೆ ಒಂದು ವ್ಯವಸ್ಥೆಯನ್ನು ನಮ್ಮ ಮುಖ್ಯಮಂತ್ರಿಗಳು ಮಾಡಿಕೊಡ್ಬೇಕು. ಇಷ್ಟು ಕಾರಣ ಇಷ್ಟೇ, ಒಂದು ವೇಳೆ ಜಿಲ್ಲೆಗಳಾಗಿ ವಿಭಜನೆ ಆದರೂ ಸಹಿತ ಅಲ್ಲಿ ಅಧಿಕಾರಿ ವರ್ಗಗಳು ಬಂದು ಸ್ಥಾಪನೆ ಆಗಬೇಕಾದ್ರೆ ನಾಲ್ಕೈದು ವರ್ಷಗಳ ಬೇಕಾಗುತ್ತೆ. ಅಲ್ಲಿಯವರೆಗೆ ನಮ್ಮ ಹುಕ್ಕೇರಿ ತಾಲೂಕಿನ ಜನತೆಗೆ ಸಂಕಷ್ಟ ತುಂಬ ಬರುತ್ತೆ. ಈ ಕಾರಣಕ್ಕಾಗಿ ಅವುಗಳನ್ನು ಒಡೆಯದೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮಗಳು ಹಾಗೂ ನಮ್ಮ ಸಂಕೇಶ್ವರ ಹೋಬಳಿಯನ್ನು ಬೆಳಗಾವಿಯಲ್ಲಿ ಉಳಿಸಿಕೊಳ್ಳಬೇಕಂತ ಹೇಳಿ ನಮ್ಮ ತಹಸೀಲ್ದಾರ್ ಸಾಹೇಬ್ರವರ ಮುಖಾಂತರ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕಂದಾಯ ಸಚಿವರಿಗೆ ಇವತ್ತು ಒಂದು ಅರ್ಜಿಯನ್ನು ನೀಡುತ್ತಿದ್ದೇವೆ. ಅದಕ್ಕೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ನವನಿರ್ಮಾಣ ವೇದಿಕೆ ಯಾವ ಕಾರ್ಯಕ್ಕೆ ಇವತ್ತು ಕೈಗೊಂಡಿದ್ದಾರೆ, ಆ ಕಾರ್ಯಕ್ಕೆ ನಮ್ಮ ಸಂಕೇಶ್ವರ ನಾಗರಿಕ ವೇದಿಕೆಯ ಬೆಂಬಲ ವ್ಯಕ್ತಪಡಿಸ್ತೇನೆ ನಾನು. ಒಳ್ಳೆಯ ಕಾರ್ಯ, ಸಾರ್ವಜನಿಕರಿಗೋಸ್ಕರ ಅವರು ಒಂದು ವಿಚಾರ ಹಮ್ಮಿಕೊಂಡಿದ್ದಾರೆ. ಮುಖ್ಯಮಂತ್ರಿ ಸಾಹೇಬರು ಅದನ್ನು ಯೋಚಿಸಲಿ ಅಂತ ನಾನು ಅವರಲ್ಲಿ ಪ್ರಾರ್ಥಿಸಿ ಎರಡು ಮಾತು ವಿರಾಮ ಹೇಳ್ತೇನೆ.
ಈ ಮನವಿ ಸಲ್ಲಿಸಲು ಉಪಸ್ಥಿತಿ ಕರ್ನಾಟಕ ನವನಿರ್ಮಾಣ ವೇದಿಕೆಯ ಜಿಲ್ಲಾ ಕಾರ್ಯಾಧ್ಯಕ್ಷರು ಶಿವಾನಂದ್ ಲಕ್ಷ್ಮಣ್ ಸಮಕನವರ್, ಪೀರ್ ಸಾಬ್ ಗಜಬರ್ ಸಾಬ್ ನದಾಫ್ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ಅಕ್ಷಯ್ ಮರಡಿ ಬ್ಲಾಕ್ ಸಂಕೇಶ್ವರ್ ಅಧ್ಯಕ್ಷರು, ಸುಧೀರ್ ಗೌಡ ಪಾಟೀಲ್ ತಾಲೂಕಾ ಗೌರವ ಅಧ್ಯಕ್ಷರು, ಮಂಜುನಾಥ್ ಜಿಂಡ್ರಾಳಿ ಅಮ್ಮನಗಿ, ಭೀಮಪ್ಪ ಗೋನಿ, ಸಲೀಂ ನದಾಫ್, ಬಸಪ್ಪ ಕುಟಬಾಗಿ, ರೇಖಾ ಭಂಗಾರಿ, ಅದೇ ರೀತಿ ಅವಧೂತ್ ಪಾತ್ರೋಟ್, ನಾಗರಾಜ್ ನೇಸ್ರಿ ಪದಾಧಿಕಾರಿ, ಅರುಣ್ ನೇಸ್ರಿ, ಅದೇ ರೀತಿ ಅರುಣ್ ಸರಪುರೆ, ಸುಧೀರ್ ಗೌಡ ಪಾಟೀಲ್ ಮತ್ತು ಅನೇಕ ಗಣ್ಯಮಾನ್ಯರು, ಸಂತೋಷ್ ಹವನವರ್, ಶ್ರೀಧರ್ ನಾಯ್ಕ್, ಸುರೇಶ್ ನೇಮಾನೆ ಹಾಗೂ ಶ್ರೀಧರ್ ನಾಯ್ಕ್, ಅನೇಕ ಕಾರ್ಯಕರ್ತರು, ಸದಸ್ಯರು, ನಾಗರಿಕರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.